ತೋಟಕ್ಕೆ ಬೆಂಕಿ, ರೈತನ ಕಣ್ಣೀರು. ತಾಲೂಕಿನ ಕೊರ್ಲಕುಂಟೆ ಗ್ರಾಮದ ರೈತ ಕೆವಿ ಪ್ರಸನ್ನ ಎಂಬುವರ ಅಡಿಕೆ ತೋಟಕ್ಕೆ ಬುಧವಾರ ಬೆಂಕಿ ತಗುಲಿ ಸುಮಾರು 300ಕ್ಕೂ ಹೆಚ್ಚು ಅಡಿಕೆ ಮರಗಳಿಗೆ ಹಾನಿಯಾಗಿರುವ ಘಟನೆ ನಡೆದಿದೆ. ಸುದ್ದಿ ತಿಳಿದ ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಿ ಹೆಚ್ಚಿನ ಅನಾಹುತ ತಪ್ಪಿಸಿದ್ದಾರೆ. ಈ ವೇಳೆ ರೈತ ಪ್ರಸನ್ನ ಮಾತನಾಡಿ, ತಮ್ಮ ಜಮೀನಿನಲ್ಲಿ 1300 ಅಡಿಕೆ ಗಿಡಗಳನ್ನು 3 ವರ್ಷಗಳಿಂದ ಪೋಷಣೆ ಮಾಡಲಾಗಿತ್ತು. ಅಡಿಕೆ ಗಿಡಗಳ ನಡುವಿನ ಕಳೆ ಕೀಳಿಸಿ ಕುಪ್ಪೆ ಹಾಕಲಾಗಿತ್ತು. ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಅನಾಹುತ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅಂತರ್ಜಲ ಕುಸಿತವಾಗಿ ರೈತ ಬೋರ್ವೆಲ್ಗಳು ಸ್ಥಗಿತವಾಗಿದ್ದವು. ಕ್ಷೇತ್ರದ ಶಾಸಕರು ವೇದಮೂರ್ತಿ ನದಿಗೆ ಚೆಕ್ ಡ್ಯಾಂಗಳ ನಿರ್ಮಾಣ ಮಾಡಿದ್ದರ ಪ್ರತಿಫಲವಾಗಿ ಈ ಭಾಗದ ರೈತರ ಕೃಷಿ ಚಟುವಟಿಕೆಗಳಿಗೆ ಅನುಕೂಲವಾಗಿದೆ. ನೀರಿನ ವ್ಯವಸ್ಥೆಯಿಂದ ಕಳೆದ 3 ವರ್ಷದಲ್ಲಿ ಅಡಿಕೆ ಸಸಿ ನಾಟಿ ಮಾಡಿಕೊಂಡು ಬೆಳೆಸಲಾಗಿತ್ತು. ಬೆಂಕಿ ಅವಘಡದಿಂದ ಗಿಡಗಳು ಸುಟ್ಟು ಹೋಗಿವೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ಮಾಡಿ ಪರಿಹಾರ ವಿತರಣೆಗೆ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ. ಇನ್ನು ಈ ವೇಳೆ ಗ್ರಾಮಸ್ಥರಾದ ಕೆಆರ್ ರಾಜಶೇಖರ ಉಪ್ಪಾರ, ಜಯಣ್ಣ, ಅಡವಮ್ಮ, ರಾಮಚಂದ್ರಪ್ಪ, ಮಂಜುನಾಥ್, ಅಗ್ನಿಶಾಮಕ ಸಿಬ್ಬಂದಿ ನಿಜಗುಣ, ನಾಗರಾಜ್, ಪ್ರವೀಣ್, ಸಂತೋಷ್, ಪ್ರಶಾಂತ್ ಇತರರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.